ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಅಮೃತ ಸಂದೀಪ್ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸುವ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಪುಟ್ಟ ಪರಿಚಯ ಮಾಡಿಕೊಡಿ.
ನನ್ನ ಪರಿಚಯ ಅಂದರೆ ಆಲ್ರೆಡಿ ನೀವು ಹೇಳಿದ್ರಿ, ನನ್ನ ಹೆಸರು ಅಮೃತ ಸಂದೀಪ್. ನಾನು ನನ್ನ ಮನೆ ಹಾರಾಡಿ ಅಂತ ಇಲ್ಲೇ ಬ್ರಹ್ಮಾವರದಲ್ಲಿ.
ಹ್ಮ್ ಹ್ಮ್
ನಾನು ಈಗ ಸೇಂಟ್ ಮೇರೀಸ್ ಆಂಗ್ಲ ಮಾಧ್ಯಮ ಶಾಲೆ ಕನ್ನರ್ಪಾಡಿ ಇಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ ಸುಮಾರು 15 ವರ್ಷಗಳಿಂದ.
ಹ್ಮ್ ಹ್ಮ್ ಓ ಹ್ಮ್
ಬಾಲ್ಯದಿಂದಲೂ ಶಿಕ್ಷಕಿಯಾಗಬೇಕು ಅನ್ನುವ ಕನಸಿತ್ತು.
ಕನಸಿತ್ತು.
ಹಾಗೆಯೇ ಈ ಸಂಸ್ಕೃತಿ, ಕಲೆ ಇದರ ಬಗ್ಗೆ ಕೂಡ ಆಸಕ್ತಿ ಇತ್ತು.
ಹ್ಮ್ ಹ್ಮ್
ಕಾರಣ ನಾನು ಬೆಳೆದಂಥ ವಾತಾವರಣ ಕೂಡ ಹೌದು, ಆಮೇಲೆ ನನ್ನ ಶಿಕ್ಷಕರು ಕೂಡ ಹೌದು.
ಹ್ಮ್ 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 ಹ್ಮ್
ನಮ್ಮದು ಕೃಷಿಯ ಹಿನ್ನೆಲೆ ಇರುವಂತಹ ಕುಟುಂಬ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಈ ಭಜನೆಗಳು, ನಾಟಕ ಇಂಥವುಗಳಿಗೆಲ್ಲ ಅವಕಾಶ ಇತ್ತು ಇಂಥದ್ರಲ್ಲಿ ಭಾಗವಹಿಸಲಿಕ್ಕೆ.
ಹ್ಮ್ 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 ಹ್ಮ್
ಯಾಕಂದರೆ ಅಲ್ಲಿ ಭೂಮಿಕಾ ರಂಗತಂಡ ಅಂತ ಈಗ BS Ram Shetty ಅಂತ ನೀವು ಅವರ ಬಗ್ಗೆ ಕೇಳಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅವರು ಮೊದಲು ನಮ್ಮನ್ನೆಲ್ಲ ಸೇರಿಸಿಕೊಂಡು ನಾಟಕ ಆಡ್ತಿದ್ರು ಇಲ್ಲಿ ಗಣೇಶೋತ್ಸವ ಅಂತಹ ಸಂದರ್ಭಗಳಲ್ಲಿ.
ಓ ಹ್ಮ್ ಹ್ಮ್ ಹ್ಮ್
ನಾನು ಕಲಿತದ್ದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ, ಹಾರಾಡಿಯ ವಿದ್ಯಾಮಂದಿರ ಕನ್ನಡ ಮಾಧ್ಯಮ ಶಾಲೆ ಅಲ್ಲಿ ಕಲಿತದ್ದು.
ಹ್ಮ್ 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 ಹ್ಮ್
ಅಲ್ಲಿ ಇವ ನನ್ನ ಶಿಕ್ಷಕರು ಕೂಡ ನನಗೆ ಹಾಡುವುದೊಂದು ಬಹಳ ಹುಚ್ಚು, ಚಿಕ್ಕಂದಿನಿಂದ ಬಹಳ ಹುಚ್ಚು ಹಾಡುವುದು.
ಹ್ಮ್ ಹ್ಮ್ ಓ ಹಾಂ ಹ್ಮ್ ಹ್ಮ್
ಯಾಕಂದರೆ ಅದು ನನ್ನ ತಂದೆಯಿಂದ ಬಂದ ಒಂದು ಕೊಡುಗೆ ನನಗೆ.
ಓ ಕೊಡುಗೆ. ಹಾಂ
ಯಾಕಂದರೆ ಅವರು ಒಳ್ಳೆಯ ಭಜನಾ ಕೀರ್ತನಾಕಾರರು, ಅವರು ಒಳ್ಳೆಯ ಚೆನ್ನಾಗಿ ಹಾಡುವವರು.
ಹ್ಮ್ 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 ಹ್ಮ್
ಹಾಗಾಗಿ ಅವರನ್ನು ನೋಡಿ ಕಲ್ತದ್ದು ನಾವು. ಮತ್ತು ನಾನು, ನನ್ನ ಅಣ್ಣ, ಅಕ್ಕ, ನಾವು ಮೂವರು ಕೂಡ ತಂದೆಯ ಜೊತೆ ಭಜನಾ ತಂಡಗಳಲ್ಲೆಲ್ಲ ಹೋಗ್ತಿದ್ವಿ.
ಹ್ಮ್ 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 ಹ್ಮ್
ಹಾಗೆ ಶಾಲೆಯಲ್ಲಿಯೂ ಕೂಡ ಅದೇ ಪರಿಸರ ಇತ್ತು.
ಹ್ಮ್ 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 ಇಷ್ಟ.
ಆಮೇಲೆ ಮಾತನಾಡುವುದಂದರೆ ಬಹಳ ಇಷ್ಟ.
ಹಾಂ ಹಾಂ
ಹಾಗಾಗಿ ಅವರೆಲ್ಲ ನನ್ನನ್ನು ಒಂದು ನಾಟಕ ಅಥವಾ ಈ ಹಾಡುಗಾರಿಕೆ ಅದರಲ್ಲಿಯೇ ನನಗೆ, ಹಾಗಾಗಿ ಅವರನ್ನೆಲ್ಲ ನೋಡಿ ಹಾಂ ನಾನು ಹೀಗೆ ಆಗಬೇಕು ಅಂತ.
ಹ್ಮ್ ಹ್ಮ್ ಆಗಬೇಕು. ಹ್ಮ್ ಹ್ಮ್
ಮುಂದೆ ನನ್ನ ಹೈಸ್ಕೂಲ್ ಜೀವನದಲ್ಲಿ ಹೇಳೋದಾದರೆ ನನ್ನನ್ನು ಒಂದು ಸರಿಯಾದ ದಾರಿಗೆ, ಈ ಸಾಹಿತ್ಯ ಅನ್ನುವ ದಾರಿಗೆ ಕರೆದುಕೊಂಡು ಬಂದವರು ಎಂ ಜಾನಕಿ ಬ್ರಹ್ಮ ಅವರ ಅಂತ.
ಹ್ಮ್ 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 ಹ್ಮ್
ಅವರನ್ನು ನಾನು ಯಾವಾಗಲೂ ನೆನೆಸ್ಕೊಳ್ಬೇಕು.
ಹ್ಮ್ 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 ಹ್ಮ್
ಮೊದಲು ಅವ್ರು ಎಲ್ಲಿಯಾದರೂ ಕಾರ್ಯಕ್ರಮ ಇದ್ದರೆ ನನ್ನನ್ನು ಕರೆದುಕೊಂಡು ಹೋಗುವವರು.
ಹ್ಮ್ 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 ಹ್ಮ್
ಹಾಂ, ಅವರು ಒಳ್ಳೆಯ ಬರಹಗಾರ್ತಿ, ಕನ್ನಡದಲ್ಲಿಯೂ ಹೌದು, ತುಳುವಿನಲ್ಲಿಯೂ ಹೌದು.
ಹ್ಮ್ ಹ್ಮ್ ಹ್ಮ್
ಅವರು ರಾಜ್ಯ ಕೇಂದ್ರ ತುಳು ಸಾಹಿತ್ಯ ಅಕಾಡೆಮಿ ಉಂಟಲ್ವ, ಅದರ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸ್ತಿದ್ರು ಈಗ 1-2 ವರ್ಷದ ಹಿಂದೆ.
ಹ್ಮ್ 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 ಹ್ಮ್
ಈಗಲೂ ಸಹ ನಾನು ಅವರ ಜೊತೆ ಮಾತಾಡ್ತೇನೆ, ಏನಾದರೂ ನಾನು ಬರ್ದದಿದ್ದರೆ ಅವರಿಗೆ ಹೇಳ್ತೇನೆ. ನನಗೆ ಅಲ್ಲಿ ತುಂಬ ಸಪೋರ್ಟ್ ಸಿಕ್ಕಿತು ಅವರಿಂದ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹೈಸ್ಕೂಲ್ ಮುಗಿದ ನಂತರ ಅಲ್ಲಿ ನಾನು ಕಲ್ತದ್ದು SMS ಪದವಿ ಪೂರ್ವ ಕಾಲೇಜು ಉಂಟಲ್ವಾ, ಅಲ್ಲಿ ಕಲ್ತದ್ದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕನ್ನಡ ಉಪನ್ಯಾಸಕರಿದ್ದರು, ಜಿ ಈಶ್ವರ್ ಭಟ್ ಅಂತ.
ಹ್ಮ್ ಹ್ಮ್.
ಅವರು ನನ್ನ ಹತ್ರ ಹೇಳುವಂಥದ್ದು, ನೋಡಮ್ಮ, ನಿನ್ನ ಕನ್ನಡ ಚೆನ್ನಾಗಿದೆ, ಇದನ್ನು ಹೀಗೆ ಮುಂದುವರಿಸಿಕೊಂಡು ಹೋಗು.
ಹ್ಮ್. ಹ್ಮ್.
ನನ್ಗೆ ಈಗಾಗಲೇ ಒಂದು ಕನಸಿದೆ, ನಾನಾದರೆ ಜಾನಕಿ ಟೀಚರ್ ಹಾಗೆ ಆಗಬೇಕು ಅಂತ.
ಹ್ಮ್ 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 ಹ್ಮ್.
ನನ್ನ ಸಹಪಾಠಿಗಳೆಲ್ಲ ನನ್ನನ್ನು ಜಾನಕಿ ಅಂತಲೇ ಕರೀತಾ ಇದ್ರು.
ಅದು ಓ.
ತುಂಬ ಖುಷಿ ಆಗ್ತಿತ್ತು.
ಹಾಂ ಹಾಂ ಹಾಂ.
ಮತ್ತು ಬಾಲ್ಯದಲ್ಲಿಯೂ ಕೂಡ ಆಟ ಅಂದರೆ ಒಂದು ಸೀರೆ, ಅಜ್ಜನದ ಏನು ಒಂದು ಹಳೆಯ ಕನ್ನಡಕ ಇತ್ತು, ಅದನ್ನೆಲ್ಲ ಹಾಕೊಳ್ಳೋದು, ಕೈಯಲ್ಲಿ ಒಂದು ಬೆತ್ತ, ನಾನು ಟೀಚರ್, ಆಮೇಲೆ ಹಾಡು ಹಾಡು, ಆಮೇಲೆ ಕನ್ನಡದ ಪದಗಳೆಲ್ಲ, ಹೊಸ ಪದಗಳೆಲ್ಲ ಸಿಕ್ಕಿದರೆ ಬಹಳ ಇಷ್ಟ, ಅದೇನು ಅಂತ ತಿಳ್ಕೊಳ್ಳುವ ಆಸಕ್ತಿ ಇತ್ತು.
ಹ್ಮ್. ಹಾಂ. ಟೀಚರ್. ಹಾಂ. ಓಹೋ. ಹಾಂ ಹಾಂ ಹಾಂ.
ನಾನು ಅದನ್ನು ಬರ್ಕೊಂಡು ಬಂದು ಹಾಗೆಯೇ ಈಶ್ವರ್ ಭಟ್ ಸರ್ ಹತ್ರ ಕೇಳ್ತಿದ್ದೆ, ಸರ್ ಇದೇನು ಅಂತ.
ಓ.
ಅವ್ರು ನನಗೆ ಹೇಳ್ತಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ನಾನು ಬರೆದ ಕವನಗಳಲ್ಲಿ ಏನು ತಪ್ಪು ಒಪ್ಪುಗಳಿದ್ದಾವೆ ಅವುಗಳನ್ನು ತಿದ್ದುತ್ತಿದ್ರು.
ಹಾಂ ಹಾಂ ಹಾಂ. ಓ.
ಆಮೇಲೆ ಪದವಿ ತರಗತಿಗಳಲ್ಲಿ ಸಹ ಹಾಗೆ, ಈಗ ಏನಾದರೂ ನನಗೆ ಬರೀಲಿಕ್ಕೆ ಮನಸ್ಸು ಅಂದರೆ ಇರ್ತದೆ, ನಾನೇನಾದರೂ ಬರಿಬೇಕು, ಬರೆಯುವ ಅಭ್ಯಾಸ ಇತ್ತು, ಅದು ಎಲ್ಲಿಯೂ ಕೂಡ ನಿಲ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಪದವಿ ಆದ ಮೇಲೆ ನಾನು B.Ed ಮಾಡಿದೆ, MA ದೂರ ಶಿಕ್ಷಣದಿಂದ ಪಡ್ಕೊಂಡೆ.
ಹ್ಮ್. ಹ್ಮ್ ಹ್ಮ್.
ಅದರ ನಂತರ ಆಗ ಸ್ವಲ್ಪ ಅದು ನಿಂತಿತು, ಅಲ್ಲಿ ಒಂದು ಬ್ರೇಕ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಬ್ರೇಕ್, ಹೌದು.
ಮತ್ತೆ ಅದಕ್ಕೆ ಒಂದು ಪರಿಪಕ್ವತೆ ಅನ್ನುವಂಥದ್ದು ಬಂದದ್ದು ಕೊರೋನಾ ಸಮಯದಲ್ಲಿ.
ಹ್ಮ್. ಕೊರೋನಾ ಸಮಯದಲ್ಲಿ. ಹಾಂ.
ಆಮೇಲೆ ಇನ್ನೊಂದು ನಾನು ನೆನೆಸ್ಕೊಳ್ಳೇಬೇಕು, 2017ರಲ್ಲಿ ಮಂಡ್ಯದಲ್ಲಿ ಒಂದು ರಾಜ್ಯ ಮಟ್ಟದ ಕವಿಗೋಷ್ಠಿ ಇತ್ತು.
ಹ್ಮ್. ಹ್ಮ್. ಹಾಂ.
ಅದೊಂದು ಸ್ಪರ್ಧೆ, ಕವನ ರಚನೆ ಮಾಡಿ ನಾವೇ ಅದನ್ನು ವಾಚನ ಮಾಡಬೇಕು.
ಹಾಂ ಹಾಂ. ಹಾಂ ಹಾಂ ಹಾಂ.
ಅಲ್ಲಿ ನಾನು ಭಾಗವಹಿಸಿದ್ದೆ.
ಹ್ಮ್.
karnataka ದಿಂದ ಸುಮಾರು ಜನ ಕವಿಗಳು, ಕವಯಿತ್ರಿಯರು ಎಲ್ಲ ಬಂದಿದ್ದರು.
ಹ್ಮ್. ಹ್ಮ್.
ಅಲ್ಲಿ ಅತ್ಯುತ್ತಮವಾದ ಕವನವನ್ನು ಆಯ್ಕೆ ಮಾಡಿ ಆ ಕವನಗಳಿಗೆ ಯಾರು ಬರೆದಿರ್ತಾರೆ ಅವರಿಗೆ ಕಾವ್ಯಶ್ರೀ ಅನ್ನುವ ಬಿರುದನ್ನು ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ನನ್ನ ಈ ಏನು ನಾನೀಗ ಅಲ್ಪ ಮಟ್ಟಿಗೆ ಏನು ಬರಿತೇನೆ ಅದೆಲ್ಲದಕ್ಕೂ ಕಾರಣ ಅಲ್ಲಿ ಸಿಕ್ಕಂಥ ಒಂದು ಪ್ರೇರಣೆ, ಅದರಿಂದ ಸಿಕ್ಕಿದಂಥದ್ದು.
ಹ್ಮ್. ಹ್ಮ್ ಹ್ಮ್. ಪ್ರೇರಣೆ. ಪ್ರೇರಣೆ. ಹಾಂ. ಹ್ಮ್.
ಆಮೇಲೆ ನಾನು ನೆನೆಸ್ಕೊಳ್ಳೇಬೇಕು, ಪ್ರಾತಸ್ಮರಣೀಯರು ಅಂತ ನಾವು ಹೇಳ್ತೇವೆ.
ಹ್ಮ್. ಹಾಂ. ಹ್ಮ್.
ನಾನೀಗ ಏನು ಉದ್ಯೋಗ ಮಾಡ್ತಿದ್ದೇನೆ, 2009ರಿಂದ ನಾನು ಸೇಂಟ್ ಮೇರೀಸ್ ಆಂಗ್ಲ ಮಾಧ್ಯಮ ಶಾಲೆ ಕನ್ನರ್ಪಾಡಿ ಇಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇನೆ.
ಹ್ಮ್.
ಅಲ್ಲಿ ನನಗೆ ಸಿಕ್ಕಂತಹ ಸಪೋರ್ಟ್ ತುಂಬ ಚೆನ್ನಾಗಿ.
ಹ್ಮ್ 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 ಹ್ಮ್. ಓಹ್! ಹ್ಮ್.
ಅಲ್ಲಿ ಆ 2017ರಲ್ಲಿ ನನಗೆ ಆ ಬಿರುದು ಬಂದಾಗ ನನ್ನ ಶಾಲೆಯಲ್ಲಿ ನನ್ನ ಸಹೋದ್ಯೋಗಿಗಳಾಗಿರ್ಬೋದು, ನನ್ನ ಮಿತ್ರರು ಎಲ್ಲರಿಂದಲೂ, ನೋಡು ಇನ್ನು ಇದು ನಿನಗೆ ಒಂದು ಪ್ಲಸ್ ಪಾಯಿಂಟ್, ನೀನು ಇನ್ನೂ ನಿಲ್ಲಬಾರ್ದು.
ಹ್ಮ್. ಹ್ಮ್. ಹ್ಮ್.
ಹಾಗೆ ನನ್ನ ಬರಹದ ಬಂಡಿ ಹೀಗೆ ಸಾಗ್ತಾ ಇದೆ.
ಸಾಕ್ತು. ಅತಿ ಉತ್ತಮವಾದ ಪ್ರೋತ್ಸಾಹಗಳು ಅಂತೂ ನಿಮ್ಮನ್ನು ಹುಡುಕೊಂಡೇ ಬಂದ್ವು ಅಂತ ಹೇಳಬೇಕು.
ಖಂಡಿತವಾಗಿ ಸಿಕ್ಕಿದೆ, ಖಂಡಿತವಾಗಿ ಸಿಕ್ಕಿದೆ, ಸಿಗ್ತಾನೂ ಇದೆ.
ಯಾಕಂದ್ರೆ ಪ್ರಥಮ ಬಾರಿಗೇನೆ ನಿಮ್ಗೊಂದು ಪ್ರಶಸ್ತಿ, ಅಂದ್ರೆ ನಿಮ್ಮ ಅತಿ ಉತ್ತಮ ಕವನ ಆರಿಸಿರುವಂಥದ್ದು, ಬಹುಮಾನ ಬಂದಿರುವಂಥದ್ದು ನಿಜಕ್ಕೂ ಖುಷಿ ಪಡುವಂಥದ್ದು.
ಹೌದು ಹೌದು ಮೇಡಮ್, ನಿಜವಾಗ್ಲೂ ಹೌದು ಹೌದು ಹೌದು. ಮಂಡ್ಯದಲ್ಲಿ ಅದು ಜಿ ಶಂಪ ಸಾಹಿತ್ಯ
ಹಾಂ.
ಹಾಂ.
ಜಿ ಶಂಪ ಸಾಹಿತ್ಯ ವೇದಿಕೆ ಅಂತಿದೆ, ಅವರು ನಡೆಸಿದಂತಹ ಒಂದು ಸ್ಪರ್ಧೆ ಅದು.
ಹ್ಮ್ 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 ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ನಮ್ಮ ಮನೆಯವರು, ಅವರು ಸಂದೀಪ್ ಕುಮಾರ್ ಶೆಟ್ಟಿ ಅಂತ, ಅವರು ಕುಂದಾಪುರದ ಬ್ಯಾರೀಸ್ ಕಾಲೇಜಲ್ಲಿ ಕನ್ನಡ ಉಪನ್ಯಾಸಕರಾಗಿದ್ದಾರೆ.
ಹ್ಮ್. ಹ್ಮ್ ಹ್ಮ್. ಓಹ್! ಓಹ್!
ಅವರಿಂದಲೂ ಸಹ ನನ್ನ ಕನ್ನಡದ ಏನು ಒಂದು ಪದಗಳ ಭಂಡಾರ ಇನ್ನೂ ಸಹ ಉತ್ತಮವಾಯಿತು, ಹೆಚ್ಚಿತು.
ಹಾಂ ಹಾಂ ಹಾಂ. ನಿಜ. ಹಾಂ. ಹೆಚ್ಚಿತು, ಉತ್ತಮಗೊಂಡಿತು. ಹ್ಮ್.
ಹೌದು, ಖಂಡಿತವಾಗಿಯೂ.
ಹ್ಮ್ ಹ್ಮ್ ಹ್ಮ್.
ತಪ್ಪು ಒಪ್ಪುಗಳು, ಆಮೇಲೆ ವ್ಯಾಕರಣಬದ್ಧವಾಗಿರಬೇಕಲ್ವ ಏನಾದರೂ ಬರೆದಾಗ, ಅಲ್ಲಿ ಏನಾದರೂ ತಪ್ಪುಗಳಿದ್ರೆ ಅವರು ಅದನ್ನು ಹೇಳಿಕೊಡ್ತಿದ್ರು, ಈ ಪದ ಹೀಗೆ.
ಹ್ಮ್ ಹ್ಮ್. ಅವ್ರು ಸರಿ ಮಾಡ್ತಾರೆ. ಹ್ಮ್. ಹ್ಮ್ ಹ್ಮ್.
ಮತ್ತು ಕೆಲವು ಎಲ್ಲ ಪದಗಳ ಅರ್ಥ ನಾವೇನು ಸರ್ವಜ್ಞರಲ್ಲ ಅಲ್ವಾ, ನಿತ್ಯ ಕಲಿಯುವಂಥದ್ದು ಬಹಳಷ್ಟಿದೆ.
ಹೌದು, ಖಂಡಿತ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಈ ಏನಾದರೂ ಬರಿಬೇಕಾದ್ರೆ ನಾವೇನಾದರೂ ಓದಬೇಕು, ಅದು ತುಂಬ ಮುಖ್ಯ.
ಓದ್ಬೇಕು. ಹೌದು, ಹೌದು.
ಈಗಿನ ಮಕ್ಕಳಲ್ಲಿಯೂ ಕೂಡ ನಾನು ನನ್ನ ತರಗತಿಗಳಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳು ನಾನು ಹೇಳುವಾಗ ತುಂಬ ಚಂದ ಕೇಳ್ತಾರೆ, ನನಗದೊಂದು ಬಹಳ ಖುಷಿಯಾಗೋದು.
ಹ್ಮ್. ಹ್ಮ್. ಖುಷಿ ಆಗುವಂಥದ್ದು. ಹೌದು.
ಎಲ್ಲಿಯೂ ಏನೇ ಒಂದು ಮಾತನ್ನು ಹೇಳ್ತಾ ಹೋಗಿ, ಮತ್ತು ಕೆಲವೊಮ್ಮೆ ಕೇಳ್ತಾರೆ ನನ್ನ ಹತ್ರ, ma'am who taught you to speak, ಯಾರು ನಿಮಗೆ ಮಾತನಾಡಲಿಕ್ಕೆ ಹೇಳಿ ಕೊಟ್ಟದ್ದು ಅಂತ ಕೇಳ್ತಾರೆ.
ಹ್ಮ್. ಹ್ಮ್ ಹ್ಮ್. ಓಹ್! ಹೇಳಿಕೊಟ್ಟರು. ಹಾಂ ಹಾಂ.
ಆಗ ನನಗೇನೋ ಗೊತ್ತಿದೆ, ನಾನು ನನ್ನ ಮಕ್ಕಳನ್ನು ಯಾವುದೋ ಒಂದು ರೀತಿಯಾಗಿ ಸ್ಫೂರ್ತಿ ನಾನು ಕೊಡ್ತಿದ್ದೇನೆ ಅವರಿಗೆ ಅನ್ನೋ ಒಂದು ಸಂತೋಷ ನನಗಿದೆ ಖಂಡಿತವಾಗಿಯೂ.
ಹಾಂ. ಹಾಂ. ಕೊಡ್ತಿದ್ದೇನೆ ಅನ್ನುವಂಥದ್ದು. ಅದಕ್ಕಿಂತ ಖುಷಿ ಬೇರೆ ಯಾವುದಿದೆ ಶಿಕ್ಷಕಿಯರಿಗೆ.
ನಿಜ ನಿಜ. ಏನಾದರೂ ಒಂದು ಕನ್ನಡದ ಕುರಿತಾಗಿ ಹೇಳಿ, ಭಾಷೆಯ ಕುರಿತಾಗಿ ಹೇಳಲಿ, ಇಲ್ಲ ಯಾವುದೇ ಒಂದು ವಿಷಯವನ್ನು ಹೇಳುವಾಗ ಬಹಳ ಚಂದ ಉತ್ತಮ ಕೇಳುಗರು ನನ್ನ ವಿದ್ಯಾರ್ಥಿಗಳು.
ಹ್ಮ್. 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 ಕೇಳು. ಹಾಂ.
ನಿಜವಾಗ್ಲೂ ಬಹಳ ಖುಷಿ ಆಗ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಹೇಳ್ತಾರೆ.
ಅಂದ್ರೆ ಕನ್ನಡವನ್ನೇ ನೀವು ಬೋಧಿಸ್ತಿರುವಂಥದ್ದು.
ಹೌದು, ನಾನು ಕನ್ನಡ ಮತ್ತು ಸಮಾಜ ವಿಜ್ಞಾನ, ಸೋಷಲ್ ಸೈನ್ಸ್ ಮತ್ತು ಕನ್ನಡ, ಅದೆರಡು ನನ್ನ ಸಬ್ಜೆಕ್ಟ್.
ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ.
ಹಾಗಾಗಿ ನಾನು ಅಲ್ಲಿಯೂ ಕೂಡ ನಾನು ಮಕ್ಕಳಿಗೆ ಏನಾದರೂ ಹೇಳಬೇಕಾದ್ರೆ ನಾನು ಕಲಿತು ಬರಬೇಕು, ನನಗೆ ಗೊತ್ತಿರಬೇಕು ಆ ವಿಷಯ ಅಂದ್ರೇನು ಅಥವಾ ಆ ಪದ ಅಂದ್ರೇನು, ಆ ಪದದ ಹಿನ್ನೆಲೆ ಏನು, ಅದಕ್ಕೆ ಏನು ಅರ್ಥ ಇದೆ, ಎಲ್ಲೆಲ್ಲ ಬಳಸ್ಬೋದು, ಅದು ಆ ತಿಳುವಳಿಕೆ ನನಗಿದ್ರೆ ಮಾತ್ರ ನಾನು ಅದನ್ನು ಮಕ್ಕಳಿಗೆ ಹೇಳ್ಬೋದು.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ತಿಳುವಳಿಕೆ ನನಗಿರುವಾಗ ನಾನದನ್ನು ಕವನವಾಗಿಯೂ ಕೂಡ ಬರಿಬಹುದು.
ಹ್ಮ್. ಬರಿಬೋದು.
ಹೌದು, ಬಹಳ ಎಲ್ಲರೂ ಹೇಳ್ತಾರೆ ಶಿಕ್ಷಕ ವೃತ್ತಿ ಅನ್ನೋದು ಅದು ಒಂದು ಎಲ್ಲರಿಗೆ ದೊರೆಯುವಂಥದ್ದಲ್ಲ, ಪುಣ್ಯ ಇರಬೇಕು ಅಂತ.
ಹ್ಮ್. ಹ್ಮ್. ದೊರೆಯುವಂಥದ್ದಲ್ಲ ಅಂತ. ಹೌದು.
ಗೊತ್ತಿಲ್ಲ, ದೇವರದನ್ನು ಕೊಟ್ಟಿದ್ದಾನೆ, ತುಂಬ ಸಂತೋಷ ಇದೆ.
ಖಂಡಿತ ಕನಸು ಕಂಡಿದ್ರಿ, ಪುಣ್ಯವಂತ್ರೆ, ಅದೇ ಸಿಕ್ಕಿರುವಂಥದ್ದು.
ಹೌದು, ನಿಜ, ಖಂಡಿತವಾಗಿಯೂ ಸಿಕ್ಕಿದೆ
ಕನ್ನಡ ಉಪನ್ಯಾಸಕಿ, ಕನ್ನಡ ಶಿಕ್ಷಕಿ ಆಗ್ಬೇಕಂತಲೇ ಬಯಸಿರುವಂಥದ್ದು.
ಶಿಕ್ಷಕಿಯಾಗಿ. ಹೌದು, ನಿಜವಾಗಿ ಮೇಡಮ್.
ಮತ್ತೆ ಕನ್ನಡವನ್ನೇ ವೃತ್ತಿ ಮಾಡಿರುವಂಥ ಪತಿ ಸಹ ಸಿಕ್ಕಿರುವಂಥದ್ದು.
ಹಾಂ, ಹೌದು ಮೇಡಮ್, ನಿಜ.
ನಿಜವಾಗಿ ಇದೆಲ್ಲ ಕಡೆಯಿಂದನೂ ನಿಮಗೆ ಒಂದು ಏನು ಸಪೋರ್ಟ್ ಆಗಿ ಸಿಕ್ಕಿದೆ ಅಂತ ಹೇಳಬೇಕು.
ಹೌದು, ಖಂಡಿತ
ನಿಜಕ್ಕೂ ಇದು ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಬಯಸಿದ್ದೆಲ್ಲ ಸಿಗುವುದಿಲ್ಲ.
ಅಲ್ವಾ?
ಯಾಕಂದರೆ ಕೆಲವರು ಎಷ್ಟೋ ಸಲ ಅಂದ್ಕೊಂಡಿರ್ತಾರೆ, ಆಗಬೇಕು ಶಿಕ್ಷಕ, ಹಾಗಾಗ್ಬೇಕು ಹೀಗಾಗಬೇಕು, ಅವಕಾಶ ಸಿಗುವುದಿಲ್ಲ.
ಹಾಂ,
ನಿಮಗೆ ಎಲ್ಲ ಕಡೆಯಿಂದನೂ ಆ ಪ್ರೋತ್ಸಾಹಗಳು ಸಿಕ್ಕಿದೆ.
ಹೌದು, ಖಂಡಿತವಾಗಿ ಸಿಕ್ಕಿದೆ, ಈಗಲೂ ಸಿಗ್ತಾ ಇದೆ, ಈಗಲೂ ಸಿಗ್ತಾ ಇದೆ.
ನಿಜಕ್ಕೂ ಪುಣ್ಯ ಅಂತ ಹೇಳಬೇಕು, ಸಿಗ್ತಾ ಇದೆ. ಹಾಂ.
ಆಮೇಲೆ ಈ ಕೊರೋನಾ ಟೈಮಲ್ಲಿ ನಾನು ಹೇಳಿದೆ ನಿಮಗೆ, ಆಗ ನಮಗೆಲ್ಲ ಸಾಕಷ್ಟು ಸಮಯ ಇತ್ತು, ನಾವು ಯಾವ ರೀತಿಯಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಲಿಕ್ಕೂ ನಮಗೆ ಸಮಯ ಇತ್ತು.
ಹಾಂ. ಹ್ಞೂ. ಇತ್ತು, ಹೌದು. ಹ್ಞೂ.
ಆಗ ನಾನು ಸತ್ಯವಾಗಲೂ ನಾನು ಆಭಾರಿ, ಆ ಸಮಯಕ್ಕೆ ನಾನು ಆಭಾರಿಯಾಗಿ ಹೇಳ್ತಾ ಇದ್ದೇನೆ.
ಹ್ಞೂ. ಹ್ಞೂ.
ಏನೋ ಬರೆಯುವ ಗೀಳು ಬಹಳಷ್ಟು ಹುಟ್ಟಿಕೊಂಡಿತ್ತು.
ಹ್ಮ್
ಆಮೇಲೆ ಆನ್ಲೈನಲ್ಲಿ ಹಲವಾರು ಈ ಸಾಹಿತ್ಯಿಕ ಸಂಘಗಳ ಪರಿಚಯ ಆಯಿತು.
ಹ್ಮ್ ಹೌದು. ಹ್ಮ್
ಅಲ್ಲಿ ನಿಮಗೂ ಗೊತ್ತಿದೆ, ಆಮೇಲೆ ನಮ್ಮ ವಾಸಂತಿ ಅಂಬಲಪಾಡಿಯವರು, ಅವರ ಮೂಲಕ ನಾನು ಸಾಹಿತ್ಯಿಕ ಸಂಘಗಳಿಗೆಲ್ಲ ಸೇರಿಕೊಂಡೆ.
ಹ್ಮ್ ಹೌದು. ಹ್ಮ್ ಹಾಂ, ಸೇರ್ಕೊಂಡಿದ್ದು. ಹಾಂ.
ಅಲ್ಲಿ ನಡೆಯುವಂಥ ಸ್ಪರ್ಧೆಗಳು, ಅಲ್ಲಿ ನ್ಯಾನೋ ಕತೆ, ಆಮೇಲೆ ಮೊದಲಿಂದ ನನಗೆ ಗೊತ್ತಿರುವುದು ಕನ್ನಡದಲ್ಲಿ ಕತೆ ಮತ್ತು ಕವನ ಮಾತ್ರ, ಒಂದು ಸ್ವಲ್ಪ ಲೇಖನಗಳ ಬಗ್ಗೆ ಅರಿವಿತ್ತು.
ಹ್ಮ್ ಹೌದು. ಕವನ ಅಷ್ಟೇ. ಹೌದು. ಹಾಂ ಹಾಂ
ಆದರೆ ರುಬಾಯಿ, ಹಾಯ್ಕು, ಆಮೇಲೆ ಕನ್ನಡದಲ್ಲಿಯೂ ಗಜಲ್ ಬರಿಬಹುದು ಅಂತ ನನಗೆ ಗೊತ್ತೇ ಇರಲಿಲ್ಲ.
ಹೌದು, ಗೊತ್ತೇ ಇರಲಿಲ್ಲ.
ಆವಾಗಲೇ ನಾನು ಕಲ್ತದ್ದು.
ನಿಜ.
ನಾನು ಪ್ರಯತ್ನ ಮಾಡಿದೆ.
ಹಾಂ
ಅಲ್ಲಿ ಕೆಲವೊಂದು ಅದಕ್ಕೆ ಆದ ಒಂದು ಕ್ರಮಗಳಿರ್ತವೆ, ಅದರದ್ದೇ ಆದ ಒಂದು ಶಿಸ್ತು ಪಾಲನೆ ಮಾಡಬೇಕಾಗ್ತದೆ.
ಹಾಂ ಹ್ಮ್ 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 ಹ್ಮ್
ಅವುಗಳ ತಿಳಿವು ನಮಗಿರಬೇಕು, ಅರಿವು ನಮಗಿರಬೇಕು.
ಹ್ಮ್ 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 ಹ್ಮ್
ಅವೆಲ್ಲವುಗಳ ಕುರಿತು ನಾವು ಕಲ್ತಂಥದ್ದು, ಸ್ವಲ್ಪ ಮಟ್ಟಿನ ತಿಳುವಳಿಕೆ ಬಂದಂಥದ್ದು ಖಂಡಿತವಾಗಿಯೂ ಕೊರೋನಾ ಸಮಯದಲ್ಲಿ.
ಹ್ಮ್ ಕೊರೋನಾ ಸಮಯದಲ್ಲಿ ನಿಜ.
ಆ ಸಮಯದಲ್ಲಿ ಒಂದಷ್ಟು ಕವನಗಳನ್ನು ಬರೆದಿದ್ದೆ, ಚುಟುಕುಗಳು, ಹಾಯ್ಕುಗಳು ಅವುಗಳನ್ನೆಲ್ಲ ಬರೆದಿದ್ದೆ.
ಹ್ಮ್ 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 ಹ್ಮ್
ಕವನಗಳನ್ನೆಲ್ಲ ಸೇರಿಸಿ 2022ರಲ್ಲಿ ಒಂದು ಸಂಕಲನವನ್ನು, ಅದನ್ನು ಇನ್ನೂ ಖುಷಿಯಾಗಿ ಹೇಳ್ತೇನೆ.
ಹ್ಮ್ ಸಂಕಲನ ಮಾಡಿದ್ರಿ. ಹ್ಮ್
ಯಾಕಂದರೆ ನಾನು ಕೆಲಸ ಮಾಡುವಂತಹ ಶಾಲೆಯಲ್ಲಿ ನನ್ನ ಕರೆಸ್ಪಾಂಡೆಂಟ್ ಆಗಿರ್ಬೋದು, ಪ್ರಾಂಶುಪಾಲರು, ಬೇರೆ ನನ್ನ ಸಹೋದ್ಯೋಗಿಗಳು, ನನ್ನ ವಿದ್ಯಾರ್ಥಿಗಳು, ಅವರ ಸಮ್ಮುಖದಲ್ಲಿ ನನ್ನ ತಂದೆ ತಾಯಿ ಬಂದು ಕಾರ್ಯಕ್ರಮದಲ್ಲಿ ಆ ಪುಸ್ತಕವನ್ನು ಬಿಡುಗಡೆಗೊಳಿಸಿದ್ರು.
ಶಾಲೆಯಲ್ಲಿ. ಹ್ಮ್ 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 ಬಿಡುಗಡೆ ಮಾಡಿರುವಂಥದ್ದು. ಹಾಂ.
ಅದು ನನಗೆ ಬಹಳ ಸಂತೋಷ.
ಹ್ಮ್
ಆಮೇಲೆ ಇನ್ನೂ ಇನ್ನೂ ಪುಸ್ತಕಗಳನ್ನು ಬರಿಬೇಕು, ಆ ಆಸೆಗಳಿದ್ದಾವೆ, ಅದಕ್ಕೇನು ಬೇಕು ಅದೆಲ್ಲ ತಯಾರು ಮಾಡ್ಕೊಳ್ತಾ ಇದ್ದೇನೆ.
ಹ್ಮ್
ಒಂದು ಸಣ್ಣ ನೋವು ನಾನು ಹೇಳ್ಕೊಳ್ಬೋದು ಅಂದ್ಕೊಳ್ತೇನೆ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಾವು ಜನರನ್ನು ನೋಡುವಾಗ ಈ ಪುಸ್ತಕವನ್ನು ಓದುವ ಅಭ್ಯಾಸ ಕಡಿಮೆ ಆದ ಹಾಗೆ ಕಾಣ್ತದೆ.
ಹ್ಮ್ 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 ಹೌದು.
ನಿಮಗೂ ಕೂಡ ಅನುಭವ ಇರ್ಬೋದು ಅದರಲ್ಲಿ ಅಲ್ವಾ?
ಅದೇ. ಹಾಂ.
ನಾವು ನೋಡ್ತೇವೆ. ಈಗ ಏನಾದರೂ ಮಕ್ಕಳಿಗೆ ಏನಾದರೂ ವಿಷಯ ಬೇಕಾದರೆ ಸೀದಾ ಗೂಗಲ್ಗೆ ಹೋಗ್ತಾರೆ, ಇಲ್ಲ ಈ ಬುಕ್ಸ್ ತೆಗಿತಾರೆ, ಅಲ್ಲಿಂದ ಓದ್ತಾರೆ.
ಗೂಗಲ್‌ಗೆ ಹೋಗ್ತಾರೆ. ಹೌದು. ಹ್ಮ್ ಹ್ಮ್
ನಾನು ಯಾವಾಗಲೂ ನನ್ನ ವಿದ್ಯಾರ್ಥಿಗಳಿಗೂ ಹೇಳ್ತೇನೆ, ನೋಡಿ ಪುಸ್ತಕ ಕೊಂಡು ಓದಬೇಕು.
ಹ್ಮ್
ಈಗ ನಾವು ಈ ಬುಕ್ಕನ್ನು ಮುಂದೆ ಸ್ಕ್ರೀನ್ ಮುಂದೆ ಕುತ್ಕೊಂಡು ಸ್ಕ್ರಾಲ್ ಮಾಡ್ತೇವೆ, ಓದ್ತೇವೆ.
ಹೌದು.
ಅದೇ ನಾವು ಒಂದು ಪುಸ್ತಕ ಹಿಡ್ಕೊಂಡು ಹಾಳೆಗಳನ್ನು ತಿರುವಿ ಹಾಕಿ ಓದ್ತೇವೆ ನೋಡಿ, ಅದರಲ್ಲಿ ಸಿಕ್ಕುವಂಥ ಸಂತೋಷ ಏನೋ ಒಂದು ರೀತಿಯ ಅಲ್ವಾ, ಆ ಸಂತೋಷ ನಮಗೆ ಈ ಬುಕ್ಸ್ ಓದುವಾಗ ಸಿಗೋದಿಲ್ಲ.
ಹ್ಮ್ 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 ಹೌದು. ಸಿಗುದಿಲ್ಲ. ಹೌದು.
ನಾನು ಮಕ್ಕಳ ಹತ್ರ ಹೇಳ್ತೇನೆ, ನನ್ನ ವಿದ್ಯಾರ್ಥಿಗಳ ಹತ್ರ ಹೇಳ್ತೇನೆ, ನೋಡಿ ನೀವು ನಿಮ್ಮ ಬರ್ಡೇಸ್ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ತೀರಿ, ನಿಜ, ಅಲ್ಲೇನೋ ಈಗ ಬೇಡ, ನೀವು ಹೋಟೆಲ್ಗೆ ಹೋಗ್ತೀರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಅಲ್ಲಿ ಹೋಗಿ ನಾವು ಸಾವಿರಾರು ರೂಪಾಯಿ ಅವರಂತಲ್ಲ, ನಾವಾದರೂ ಕೂಡ ದೊಡ್ಡವರಾದರೂ ಕೂಡ ನಾವು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಬರ್ತೇವೆ.
ಹ್ಮ್ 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 ಖರ್ಚು ಮಾಡುವಂಥ. ಹೌದು ಹೌದು ಹೌದು. ಹ್ಮ್
ಅದೇ ಒಂದು 100 ರೂಪಾಯಿ ಕೊಟ್ಟು ಒಂದು ಪುಸ್ತಕ, ಅದು ನಮ್ಮದೇ ಆಸ್ತಿಯಾಗಿರ್ತದೆ.
ಹ್ಮ್ ಹೌದು ಹೌದು.
ಅದು ನಮ್ಮ ಒಂದು ಪುಸ್ತಕ ಇದ್ದರೆ ನಿಮ್ಮ ಈ ಸಮಯವನ್ನು, ನಾವು ಹೇಳ್ತೇವೆ ನನ್ನ ಹತ್ರ ಮೊಬೈಲ್ ಇದೆ, ನಾನು ಸಮಯ ಕಳಿಬಹುದು.
ಕಳೆಯುವುದು ಅಂತ ಹೇಳಿ.
ಮೊಬೈಲ್ ಜೊತೆ ಸಮಯ ಕಳೆಯುವುದು, ಪುಸ್ತಕದ ಜೊತೆ ಸಮಯ ಕಳೆಯುವುದು, ಅದರಲ್ಲಿ ತುಂಬ ವ್ಯತ್ಯಾಸ ಇದೆ, ತುಂಬಾ.
ಹೌದು ಹೌದು. ತುಂಬ ವ್ಯತ್ಯಾಸ ಇದೆ. ಪುಸ್ತಕದಲ್ಲಿ ಪರಿಪೂರ್ಣತೆ ಅನ್ನೋದು ಸಿಗುತ್ತೆ ಒಂದು ಓದಿದಾಗ.
ನಿಜ, ಖಂಡಿತವಾಗಿಯೂ ಪುಸ್ತಕ ಓದುವಾಗ ಸಿಕ್ಕಂಥ ಪರಿಪೂರ್ಣತೆ ನಮಗೆ ಮೊಬೈಲ್ನಲ್ಲಿ ಸಿಗೋದಿಲ್ಲ, ಖಂಡಿತವಾಗಿ ಸಿಗೋದಿಲ್ಲ.
ಹೌದು. ಹ್ಮ್ ಮೊಬೈಲಲ್ಲಿ ಸಿಗುವುದಿಲ್ಲ. ಖಂಡಿತ ಮೇಡಮ್.
ಹಾಗೆ
ನಿಮ್ಮೊಂದಿಗೆ ಮಾತನ್ನು ಮುಂದುವರಿಸ್ತೇನೆ, ಒಂದು ಚಿಕ್ಕ ವಿರಾಮವನ್ನು ತಗೊಂಡು.
ಖಂಡಿತವಾಗಿ.
ವೀಕ್ಷಕರೇ, ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಭಾರಿ ಕುತೂಹಲ ಭರಿತ ಮಾತುಗಳು ಬರ್ತಾ ಇದ್ದಾವೆ ನಿಮ್ಮಿಂದ. ಅಂದರೆ ಈ ಪುಸ್ತಕ ಓದುವುದು, ಮಕ್ಕಳನ್ನು ಪ್ರೇರೇಪಿಸುವಂಥದ್ದು ತುಂಬ ಖುಷಿ ಆಗ್ತಿದೆ.
ಹಾಂ,
ಯಾಕಂದರೆ ಅತಿ ಉತ್ತಮವಾದದನ್ನೇ ಕೊಡ್ತಾ ಇದ್ದೀರಿ. ನಮ್ಮ ಈಗಿನ ಸಮಾಜಕ್ಕೆ ಬೇಕಾಗಿರೋದು ಇದೆ, ಉತ್ತಮ ಶಿಕ್ಷಕರು, ಅದನ್ನು ಪ್ರೇರೇಪಿಸುವ, ಮಕ್ಕಳನ್ನು ಪ್ರೇರೇಪಿಸುವಂತಹ ಶಿಕ್ಷಕಿಯರು.
ಖಂಡಿತವಾಗಿ. ಹಾಂ
ನೀವು ಅದನ್ನು ಮಾಡ್ತಿದ್ದೀರಿ ಅಂದಾಗ ತುಂಬ ಖುಷಿ ಆಯಿತು. ಪುಸ್ತಕಗಳನ್ನು ಓದುವಂತೆ ಪ್ರೇರೇಪಿಸುವಂಥದ್ದು.
ಹಾಂ, ಖಂಡಿತವಾಗಿ.
ಹ್ಮ್
ನಾನು ಮಕ್ಕಳಿಗೆ ನನ್ನದೇ ಉದಾಹರಣೆಗಳನ್ನು ಕೊಡ್ತೇನೆ ಕೆಲವೊಮ್ಮೆ.
ಹ್ಮ್ ಹ್ಮ್
ನಾನು ಮೊದಲು ಓದುವ ಹುಚ್ಚು ಎಲ್ಲಿವರೆಗೆ ಅಂದರೆ, ಈ ಎಕ್ಸಾಮ್ ಸಮಯದಲ್ಲಿ ತುಂಬ ಓದಲಿಕ್ಕಿರ್ತದೆ.
ಹ್ಮ್
ಓದಿ ಇಡೀ ದಿನ ಪುಸ್ತಕದ ಹುಳುವಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಆಗೋದಿಲ್ಲ, ಹೌದು.
ಆಗೆಲ್ಲ ಏನು ಮಾಡೋದು, ಕಾಲೇಜಿನ ಲೈಬ್ರರಿಗಳಿಂದ ಈ ಕಾದಂಬರಿಗಳನ್ನು ತಗೊಂಡು ಹೋಗೋದು.
ಹ್ಮ್ ಹ್ಮ್
ತಗೊಂಡು ಹೋಗಿ ಹಿಡ್ಕೊಂಡು ಓದುವಂಥದ್ದು. ಈಗ ಓದ್ತಾ ಇದ್ದರೆ ಅಪ್ಪ ಅಮ್ಮ ಎಲ್ಲ ನೋಡಿದರೆ ನಿನಗೆ ಪರೀಕ್ಷೆ ಅದೇನು ಕತೆ ಪುಸ್ತಕ ಓದ್ತೀಯಾ ಅಂತ ಕೇಳ್ತಾರೆ.
ಹೌದು, ಓದ್ತಿ ಅಂತ ಕೇಳ್ತಾರೆ. ಹಾ,
ಹಾಂ, ಈಗಿನ ಮಕ್ಕಳು ಅದನ್ನು ಓದೋದು ಕೂಡ ಇಲ್ಲ.
ಇಲ್ಲ,
ಅವರಿಗೆ ಓದೋದಂದರೆ ಬರೀ ಶಾಲೆಗೆ ಸಂಬಂಧಪಟ್ಟ ಪುಸ್ತಕ.
ಈಗ ಅಮ್ಮಂದ್ರಿಗೆ ಖುಷಿ ಆಗ್ಬೋದು ಮಕ್ಕಳು ಪುಸ್ತಕ ಎತ್ಕೊಂಡಿದ್ರೆ.
ನಿಜ, ಖಂಡಿತವಾಗಿಯೂ ಮ್ಯಾಮ್. ಏನಂದರೆ ಈಗ ನಾವು ಓದಿದರೆ ನಮ್ಮ ಈಗ ನನ್ನ ಮನೆಯಲ್ಲಿ ನನಗೆ ಪುಸ್ತಕ ಹಿಡಿಯುವ ಅಭ್ಯಾಸ ಇದ್ದರೆ ನನ್ನನ್ನು ನೋಡಿ ನನ್ನ ಮಗಳು ಕೂಡ ಅದನ್ನು ಮಾಡ್ಬೋದು, ಹೌದಲ್ವಾ?
ಮಾಡ್ಬೋದು, ಹೌದು.
ಹಾಂ, ಹಾಗಾಗಿ ನಾನು ಅವಳಿಗೆ ಮೊಬೈಲನ್ನು ಕೊಡುವುದಿಲ್ಲ.
ಹ
ನಾನು ನನ್ನ ವಿದ್ಯಾರ್ಥಿಗಳಿಗೂ ಹೇಳೋದಷ್ಟೇ, ನನ್ನ ಮಗಳಿಗೆ ಹೇಳೋದು ಅಷ್ಟೇ, ಪುಸ್ತಕ ತೆಗೀರಿ, ಪುಸ್ತಕ ನೋಡಿ ಓದಿ.
ಹ್ಮ್ ಹ್ಮ್ ಹ್ಮ್
ಅದು ಶಾಲೆಗೆ ಸಂಬಂಧಪಟ್ಟ ಪುಸ್ತಕವೇ ಆಗಬೇಕಂತಾಗಿ ಏನಿಲ್ಲ.
ಹ್ಮ್ ಹ್ಮ್ ಹೌದು, ನಿಜ.
ಒಳ್ಳೆಯ ಲೇಖಕರಿದ್ದಾರೆ, ಒಳ್ಳೆಯ ಕವಿಗಳಿದ್ದಾರೆ.
ಹ್ಮ್
ನಾವು ಪುಸ್ತಕ ಕೊಂಡು ಓದುವುದು ಅದು ಕೂಡ ಒಂದು ರೀತಿಯ ಭಾಷೆಗೆ ನಾವು ನೀಡುವಂತಹ ಒಂದು ಕೊಡುಗೆ ಆಗಿರ್ತದೆ.
ಹ್ಮ್ ಹೌದು, ಖಂಡಿತ, ಹೌದು.
ಈಗ ಬರಹಗಾರರಿಗೆ ಎಲ್ಲಿಂದ ಸಪೋರ್ಟ್ ಸಿಗ್ತದೆ?
ಹ್ಮ್ ಹೌದು, ಖಂಡಿತ.
ಸಮಾಜದಿಂದ ಸಿಗ್ತದೆ. ಹೇಗೆ ಸಿಗ್ತದೆ? ನಾವು ಅವರನ್ನು ಕರೆದು ಒಂದು ಪೇಟ ಹಾಕಿ ಹಾರ ಹಾಕಿ ಅಲ್ಲಿ ಮಾತ್ರ ಅಲ್ಲ, ಅವರು ಬರೆದಂತಹ ಪುಸ್ತಕವನ್ನು ನಾವು ಕೊಂಡು ಓದಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ತಲೆಯಲ್ಲಿ ಪುಸ್ತಕ, ನಾವು ಒಂದು ಪುಸ್ತಕವನ್ನು ಹೊರತಂದರೆ ಏನೋ ಒಂದು ಯೋಜನೆ ಇತ್ತು ತಲೆಯಲ್ಲಿ, ಅಂದರೆ ಹೀಗೀಗಿರ್ಬೋದು, ಆದರೆ ಅದಿಲ್ಲ.
ಹ್ಮ್ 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 ಹ್ಮ್
ಈವನ್ ವಾಸಂತಿ ಅಂಬಲ್ಪಾಡಿಯವರು ಕೂಡ ನನ್ನ ಹತ್ರ ಹೇಳಿದರು, ನೋಡಿ ಯಾವುದೇ ಬರಹಗಾರರಾಗಿರಲಿ ಪುಸ್ತಕವನ್ನು ಹೊರತಂದು ಅದರಿಂದ ಲಾಭ ಗಳಿಸ್ತೇನೆ ಅದು ಉದ್ದೇಶ ಅಲ್ಲ, ನಾನೇನು ಬರಿತೇನೆ ಅದು ನಾಲ್ಕು ಜನರಿಗೆ ತಲುಪಲಿ ಅನ್ನುವ ಆಸೆ.
ಹ್ಮ್ ಹ್ಮ್ ಇಲ್ಲ, ಹೌದು ಹೌದು, ತಲುಪ್ಲಿ ಅನ್ನೋಂಥದ್ದು, ಹೌದು.
ಈಗ ನಾನು ಹೇಳಿದೆ, ನಾನೊಂದು ಪುಸ್ತಕವನ್ನು ಹೊರತಂದಿದ್ದೇನೆ ಅಂತ.
ಹ್ಮ್
ಅದನ್ನು ಓದಿ ನಾಲ್ಕು ಜನ ಹೇಳುವಾಗ ನೀನು ಹೀಗೆ ಬರೆದಿದ್ದಿ ಅದು ಚೆನ್ನಾಗಿದೆ ಅನ್ನುವಾಗ ಏನೋ ಒಂದು ರೀತಿಯ ಸಂತೃಪ್ತ ಭಾವ ಅದು.
ಖುಷಿ ಆಗುವಂಥದ್ದು, ಖಂಡಿತ, ಹೌದು ಹೌದು.
ಹಾಂ, ಹಾಗಾಗಿ ಪುಸ್ತಕವನ್ನು ನಾನು ಈಗ ಬೇರೆ ಕವಿಗಳ ಲೇಖಕರ ಪುಸ್ತಕವನ್ನು ಕೊಂಡು ಓದಿದರೆ ಅದು 100 ರೂಪಾಯಿ ಆಗಲಿ 200, ಅದು ಅಂದರೆ ಹಣಕ್ಕೆ ಅದರದ್ದೇ ಆದ ಮೌಲ್ಯ ಇದೆ.
ಹ್ಮ್ ಹೌದು, ಮೌಲ್ಯ ಇದೆ, ಹೌದು,
ಹಾಗಾಗಿ ನಾವು ಕೊಂಡು ಓದುವುದನ್ನು ಕಲಿಯುವ, ಎಲ್ಲೋ ಹೋಗಿ ಎಲ್ಲೆಲ್ಲೋ ಖರ್ಚು ಮಾಡ್ತೇವೆ, ಇಲ್ಲಿಯೂ ಅಲ್ವಾ ಅಲ್ಪ ಸ್ವಲ್ಪ, ಇದೇನು ದೊಡ್ಡ ಮೊತ್ತ ಅಲ್ಲ.
ಖಂಡಿತ. ಹ್ಮ್ ಹೌದು ಹೌದು, ನಿಜ ನಿಜ. ನೀವು ನಿಜವಾಗಿ ಹೇಳಿದ್ರಿ, ಯಾಕಂದ್ರೆ ಅವಾಗಲೇ ಹೇಳಿದ್ರಿ ನೀವು ಒಂದು ಉದಾಹರಣೆ, ಹೋಟ್ಲಿಗೆ ಹೋಗಿ ಖರ್ಚು ಮಾಡ್ತೀವಿ ಹಾಗೀಗಂತ.
ಹಾಗಾಗಿ ಅವರು.
ಅಲ್ಲಿ ಎಷ್ಟೋ ಸಲ ಹೋಗ್ತೀವಿ ನಿಜ, ಹೋಗುವಾಗ ಇರುವಂತಹ ಖುಷಿ ಬರುವಾಗ ಇರುವುದಿಲ್ಲ.
ನಿಜ, ಇರುವುದಿಲ್ಲ. ಯಾಕೆ ಬೇಡ ಇತ್ತು, ಮನೆಯಲ್ಲಿಯೇ ಮಾಡ್ಬೋದಿತ್ತು.
ಯಾಕೆ ಇದು ಬೇಡ ಇತ್ತು, ಇಷ್ಟೊಂದು ಖರ್ಚು ಮಾಡಿದ್ವಿ ಅಂತ. ಅದ್ರಕ್ಕಿಂತ ನೀವು ಹೇಳಿದಾಗೆ 100 150 ರೂಪಾಯಿನ ಕೊಟ್ಟು ಒಂದು ಪುಸ್ತಕ ತಕೊಂಡ್ರೆ, ಮತ್ತೆ ನಾವೇ ದುಡ್ಡು ಕೊಟ್ಟು ತಕೊಂಡಿದ್ದು ಅಂದಾಗ ಅದನ್ನ ನೀಟಾಗಿ ಇಟ್ಕೊಂಡು ಬಿಡ್ತೀವಿ.
ನಿಜ ನಿಜ. ಹಾ ಹಾ, ನಮ್ಮ ಹತ್ರನೇ ಇರ್ತದೆ, ಅದು ಒಂದು ಆಸ್ತಿಯಾಗಿರ್ತದೆ.
ಇರ್ತದೆ, ಅದು ಆಸ್ತಿಯಾಗಿರ್ತದೆ.
ಎಲ್ಲಿಯೂ ಏನೋ ಸಮಯ ಉಂಟು, ಒಂದು ಪುಸ್ತಕ ತೆಗೆದು ಓದುವ.
ಹೌದು ಹೌದು, ಖಂಡಿತ.
ಅಲ್ಲಿಂದ ನಾವು ಕಲಿತದ್ದನ್ನು ನಾವು ಮರೆಯುವುದಿಲ್ಲ.
ಮರೆಯುವುದಿಲ್ಲ.
ನಾವು ಓದಿ ಕಲಿತೇವಲ್ವ.
ನಿಜವಾಗಿ ನಮ್ಮ ಪಾಲಿನ ಐಶ್ವರ್ಯ ಅನ್ಬಹುದು.
ನಿಜ, ಖಂಡಿತವಾಗಿಯೂ.
ಜನ ಅದು ಬಿಟ್ಟು ಬೇರೆ ಎಲ್ಲ ಒಟ್ಟು ಮಾಡಿ ಇಡ್ತಿದ್ದಾರೆ.
ನಿಜ ನಿಜ. ನನಗೆ ಕೆಲವೊಮ್ಮೆ ಅನ್ನಿಸ್ತದೆ, ಈಗ ನಾವು ಹೇಳ್ತೇವೆ ಮೊಬೈಲಿಂದ ಮಕ್ಕಳು ಹಾಳಾಗ್ತಿದ್ದಾರೆ.
ಹಾಳಾಗ್ತಾರಂತ.
ಮೊಬೈಲಿಂದ ಮಕ್ಕಳು ಹಾಳಾಗ್ತಿಲ್ಲ, ಕೊಟ್ಟದ್ಯಾರು ಮೊಬೈಲ್ ಮಕ್ಕಳಿಗೆ ಅಲ್ವಾ?
ಹ್ಮ್. ಖಂಡಿತ ಹೌದು.
ಏನೋ ಒಂದು ಸಮಯ ಬಂತು, ಆನ್ಲೈನ್ ಕ್ಲಾಸಸ್ ಇತ್ತು, ಮತ್ತೆ ಅದನ್ನು ತೆಗೆದಿಟ್ಕೊಳ್ಳುವ ಅಲ್ವಾ?
ಹ್ಮ್. ಹೌದು.
ಮಕ್ಕಳಿಗೆ ಏನು ಬೇಕು, ಯಾವುದರಲ್ಲಿ ಅವರವರನ್ನು ತೊಡಗಿಸಿಕೊಳ್ಬೇಕು ಅನ್ನುವ ಅರಿವು ಕೆಲವೊಮ್ಮೆ ಇರುವುದಿಲ್ಲ.
ಹ್ಮ್. ಹೌದು ಹೌದು. ಇರುವುದಿಲ್ಲ.
ಆ ಅರಿವು ನಾವು ಕೊಡೋಣ ಅವರಿಗೆ.
ಹೌದು ಹೌದು
ನಾವು ಹೆತ್ತವರು ಅಥವಾ ನಾವು ಮನೆಯಲ್ಲಿ ಹಿರಿಯರು ಅಥವಾ ಶಾಲೆಯಲ್ಲಿ ಶಿಕ್ಷಕರು, ನಾವು ಮಕ್ಕಳಿಗೆ ಹೇಳುವ ಅಲ್ವಾ?
ಹೌದು. ಅದು ಗೊತ್ತಿಲ್ಲದೆ ಒಂಥರ ಹತೋಟಿ ತಪ್ಪಿ ಹೋಗ್ಬಿಡ್ತವೆ ಮಕ್ಕಳು.
ನಿಜ.
ತಾಯಂದಿರು ಮೊಬೈಲ್ ಕೊಟ್ಟು ಹತೋಟಿಯಲ್ಲಿ ಇಟ್ಟರೆ ಅದು ಉಳಿಯುತ್ತೆ.
ಹಾ ಹಾ, ಬರ್ತಾರೆ, ಹೌದು.
ಮೊದಲು ಮೊದಲು ಕೈಗೆ ಬರ್ತಾರೆ, ನಂತರ ನಂತರ ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರಾಗಿ ಹಾಳಾಗಿದ್ದು ಇದೆ.
ಇಲ್ಲ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಹಾ,
ಅದರಿಂದ ಒಳ್ಳೆಯದನ್ನು ಪಡ್ಕೊಂಡಂಥ ಮಕ್ಕಳು ತುಂಬ ಜನ ಇದ್ದಾರೆ, ಸರಿಯಾಗಿ ಉಪಯೋಗಿಸಿಕೊಂಡಂಥ, ಬಳಸಿಕೊಂಡದ್ದು.
ಮಕ್ಕಳು ತುಂಬ ಜನ ಇದ್ದಾರೆ, ನಿಜ. ಬಳಸಬೇಕು. ನಾವೀಗ ಹೇಳ್ತೇವೆ ಆ ಮಾಧ್ಯಮ ಈ ಮಾಧ್ಯಮ ಯಾವುದೇ ಆಗಿರಲಿ, ನಮಗೆ ಅದರ ಒಳಿತು ಕೆಡುಕುಗಳ ಬಗ್ಗೆ ನಾವು ಮಕ್ಕಳಿಗೆ ಹೇಳಬೇಕು.
ಹ್ಮ್ ಹ್ಮ್. ಹೇಳಬೇಕು, ಹೌದು.
ಆಗ ಮಕ್ಕಳಿಗೂ ತಿಳುವಳಿಕೆ ಬರ್ತದೆ.
ನಿಜ.
ಅವರು ಚಿಕ್ಕವರು, ಅವ್ರಿಗೆ ಗೊತ್ತಿರುವುದಿಲ್ಲ.
ಹೌದು ಹೌದು.
ಈಗ 10-18 ವರ್ಷದವರೆಗೆ ಅವರಿಗೆ ನಮ್ಮ ಏನು ಮಾರ್ಗದರ್ಶನ ಬೇಕಾಗ್ತದೆ.
ಖಂಡಿತ ಹೌದು. ಬೇಕಾಗತ್ತೆ, ಹೌದು ಹೌದು.
ಹಾಗಂತ ಇಡೀ ದಿನ ನಾವು ಅವರ ಹಿಂದೆ ಇರ್ಲಿಕ್ಕೆ ಆಗುವುದಿಲ್ಲ. ಆದರೆ
ಇನ್ನೊಂದು ಹೇಳಬೇಕಾದ್ರೆ, ಈಗ ನೀವು ಹೈಸ್ಕೂಲಲ್ಲಿ ಕಲಿಸ್ತಿದ್ದೀರಂದಾಗ ನಿಜವಾಗಿ ನಿಮ್ಮ ಮಾತುಗಳು ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು.
ಹಾ ಹಾ, ಹೌದು,
ಯಾಕಂದ್ರೆ ಕೇಳುವಂಥ ವಯಸ್ಸದು, ಕೇಳಿಸ್ಕೊಳ್ತಾರೆ ಅವರು ಮುಗ್ಧರಾಗಿ.
ಹಾ, ವಯಸ್ಸು, ನಿಜ ನಿಜ, ಕೇಳ್ತಾರೆ, ಹೌದು.
ಹಾಗಾಗಿ ಶಿಕ್ಷಕಿಯರಿಗೆ ತುಂಬ ಒಂದು ಅವಕಾಶ ಇದೆ ಅಂತ ಹೇಳ್ಬೋದು ಮಕ್ಕಳನ್ನು ಬದಲಾಯಿಸಲಿಕ್ಕೆ.
ಹಾ, ಹೌದು, ಖಂಡಿತವಾಗಿಯೂ ಇದೆ, ಖಂಡಿತವಾಗಿಯೂ ಇದೆ. ಆದರೆ <laughs>
ಮೇಡಮ್, ಇಷ್ಟೆಲ್ಲ ಮಾತಾಡಿದ್ವಿ, ಈಗ ಒಂದು ನೀವು ಏನು ಬರ್ದಿದ್ದೀರಿ ಅನ್ನುವಂಥ ಕುತೂಹಲ ಇದೆ.
ಓ
ನಿಮ್ಮದೊಂದು 3 ಕವನ ವಾಚನ ಮಾಡಿ, ಇಲ್ಲಾಂದ್ರೆ ನಾವು ಕೇಳ್ತಾ ಕೇಳ್ತಾ ಕವನಗಳನ್ನು ಮರ್ತು ಬಿಡ್ತೀವಿ ಈಗ.
ಹಾ, ಖಂಡಿತವಾಗಿ ಮೇಡಮ್, ಖಂಡಿತವಾಗಿ. ಇಲ್ಲಿ ಈಗ ನಾನು ಮೊಬೈಲ್ ಬಗ್ಗೆನೇ ಹೇಳ್ತಿದ್ದೆ.
ಇದು ನಿಮ್ಮ ಪ್ರಥಮ?
ಹೌದು, ಇದು ನನ್ನ ಪ್ರಥಮ ಪುಸ್ತಕ, ಮೌನದೊಳಗಣ ಮಾತು ಅಂತ.
ಹ್ಮ್ ಹ್ಮ್
ಇದರಲ್ಲಿ ನಾವೀಗ ಮೊಬೈಲ್ನ ಬಗ್ಗೆ ಮಾತಾಡ್ತಿದ್ವಿ.
ಹ್ಮ್
ನಾನು ಕಂಡಂಥ ಒಂದು ಸನ್ನಿವೇಶವನ್ನು ಇಲ್ಲಿ ಒಂದು ಕವನದ ರೂಪಕ್ಕೆ ಇಳಿಸಿದ್ದೇನೆ.
ಹ್ಮ್ ಹ್ಮ್
ಅದು ಹೀಗಿದೆ: ಚರವಾಣಿಯ ಛಾಯೆ ಅನ್ನೋದು ಕವನದ ಶೀರ್ಷಿಕೆ.
ಹ್ಮ್ ಹ್ಮ್
ಚರವಾಣಿ ಅಂದರೆ ಇಲ್ಲಿ ಮೊಬೈಲ್.
ಹ್ಮ್
ಅಂದುಕೊಂಡೆ ನಾನಂದು ಮನದಲ್ಲಿ, ನದಿಯ ತೀರದಲ್ಲಿ ಕುಳಿತು ಎಂದೂ ಮರೆಯದ ಪ್ರೇಮ ಕಾವ್ಯವನ್ನು ಬರೆಯಬೇಕೆಂದು, ಬರೆದು ಮತ್ತೆ ಮತ್ತೆ ಓದಿ ಪುಳಕಿತಳಾಗಬೇಕೆಂದು.
ಕೈಯಲ್ಲೊಂದು ಪೆನ್ನು, ಕಾಗದದ ಹಾಳೆ, ದಾಪುಗಾಲಿಟ್ಟು ನಡೆದೆ ಜಲದಿಯ ತಡಿಗೆ. ಅತ್ತಿತ್ತ ದೃಷ್ಟಿ ಹರಿಸಿದೆ, ಅಲ್ಲೊಂದು ಜೋಡಿ ಇಲ್ಲೊಂದು ಜೋಡಿ. ಅವರು ಕುಳಿತಿದ್ದರು, ಅಲ್ಲೊಂದು ಜೋಡಿ ಇಲ್ಲೊಂದು ಜೋಡಿ. ಕೈಗಳಲ್ಲೇನೋ ಮಿನುಗುತ್ತಿವೆ. ಅವರ ಕೈಗಳಲ್ಲಿ ಅದೇನದು ಅದೇನದು? ಸಂಜೆಯ ವಾಯುವಿಹಾರಕ್ಕೆ ಜೊತೆಗಾರನಾರು?
ಹ್ಮ್.
ಸಂಜೆಯ ಅವರ ವಾಯುವಿಹಾರಕ್ಕೆ ಜೊತೆಗಾರ ಅವರ ಸಂಗಾತಿಯೇ ಅಥವಾ ಕೈಯಲ್ಲಿರುವ ಚರವಾಣಿಯೇ?
ಹ್ಮ್.
ಉಲ್ಲಾಸ ತುಂಬುವ ಮಾತುಕತೆ ಇಲ್ಲ, ನಗುವಿಲ್ಲ, ಏನೇನೂ ಇಲ್ಲ. ಅಲ್ಲಿ ಬರೇ ಚರವಾಣಿಯ ಛಾಯೆ ಕಾಣುತ್ತಿತ್ತು.
ಹ್ಮ್. ಹ್ಮ್.
ಎಲ್ಲವೂ ಯಾಂತ್ರಿಕ, ಕಳೆರಹಿತ. ಮನಸ್ಸು ಸಹಕರಿಸದೆ ಮನೆಗೆ ಮರಳಿದೆ. ನನ್ನ ಮನಸ್ಸು ಸಹಕರಿಸದೆ ಮನೆಗೆ ಮರಳಿದೆ. ಅಂದು ಕಾಡಿದ ಪ್ರಶ್ನೆ ಇಂದೂ ಕಾಡುತ್ತಿದೆ. ಅಂದು ನನ್ನ ಕಾಡಿದ ಪ್ರಶ್ನೆ ಇಂದೂ ಕಾಡುತ್ತಿದೆ. ಈ ಜನರು ಅಪ್ಪ ಅಮ್ಮನಿಲ್ಲದೆ ದಿನ ಕಳೆಯಬಹುದು, ಪ್ರೀತಿ ಸ್ನೇಹವಿಲ್ಲದೆ ಸಮಯ ದೂಡಬಹುದು.
ಹ್ಮ್.
ಆದರೆ ಆ ನಿರ್ಜೀವ ವಸ್ತುವಿಗೆ ಅದೇನು ಮಹತ್ವ?
ಹ್ಮ್.
ಆ ನಿರ್ಜೀವ ವಸ್ತುವಿಗೆ ಅದೇನು ಮಹತ್ವ? ಅರೆ ಕ್ಷಣ ದೂರಾದರೆ ಏನೋ ತಳಮಳ. ಕೈಯಲ್ಲಿನ ಚರವಾಣಿ ಅರೆ ಕ್ಷಣ ದೂರಾದರೆ ಅದೇನೋ ತಳಮಳ. ಎತ್ತ ಹೊರಟೆವು ನಾವು ಹುಚ್ಚುತನದಲ್ಲಿ? ಇದೊಂದು ರೀತಿಯ ಹುಚ್ಚುತನ. ಬಿಸಿಲು ಕುದುರೆ ಬೆನ್ನ ನೇರಿ ಸಂಬಂಧಗಳ ಬಂಧವನ್ನು ಗಟ್ಟಿಗೊಳಿಸಬೇಕಿದೆ ನಾವು.
ಹ್ಮ್.
ನಾವು ಸಂಬಂಧಗಳ ಈ ಬಂಧವನ್ನು ಗಟ್ಟಿಗೊಳಿಸಬೇಕಿದೆ. ಕಲ್ಲಾದ ಹೃದಯದಲ್ಲಿ ಬಾಂಧವ್ಯದ ಸುಮ ಅರಳಬೇಕಿದೆ. ಕಲ್ಲಾದ ಬಾಂಧವ್ಯಗಳ ಈ ಮನಗಳಲ್ಲಿ ಬಂಧಗಳ ಸುಮ ಮತ್ತೆ ಅರಳಬೇಕಿದೆ.
ಹ್ಮ್. ಖಂಡಿತ. ಎಷ್ಟು ಚೆನ್ನಾಗಿದೆ. ಆದರೂ ಅವ್ರ ಮುಂದೆ ಹೇಳಿದರೆ ಅದನ್ನು ಕೇಳುವಂಥ ತಾಳ್ಮೆ ಸಹ ಇರಲಿಕ್ಕಿಲ್ಲ.
ನಿಜ, ಖಂಡಿತವಾಗಿಯೂ ಇಲ್ಲ.
ಅದು ತಲೆಗೆ ಹೋಗುದಿಲ್ಲ ಇವ್ರು ಏನು ಹೇಳ್ತಿದ್ದಾರೆ ಅಂತ.
ಹಾ, ಹೇಳ್ತಾರೆ.
ಯಾಕಂದರೆ ಅದರಲ್ಲಿ ಅಷ್ಟು ಚೆನ್ನಾಗಿ ನೀವು ಬರೆದಿದ್ದೀರಿ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತಾರೆ. ಆದರೂ ಸಹ ಅತಿಯಾದ ಹುಚ್ಚು ಮೊಬೈಲ್ದಂತ ಹೇಳ್ತೀವಲ್ಲ, ಖಂಡಿತವಾಗಿ ಇದನ್ನು ಹೇಳಿದರೆ ಹಾಂ
ಹಾ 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 ಹೇಳ್ತಾರೆ ಮೊಬೈಲ್ ಇಲ್ಲದೆ. ಈಗ ಕೆಲವೊಮ್ಮೆ ನಾವೇ ಶಿಕ್ಷಕಿಯರೇ ಶಾಲೆಯಲ್ಲಿ ನಮಗೆ ಮೊಬೈಲನ್ನು ಬಳಸುವ ಹಾಗೆ ಇಲ್ಲ.
ಹಾಂ ಇಲ್ಲ.
ಆದರೆ 3:30 ನಂತರ 4 ಗಂಟೆ ಹಾಗೆ ನಾವು ಮೊಬೈಲನ್ನು ಬಳಸ್ಬೋದು.
ಹಾಂ ಬಳಸ್ಬೋದು.
ಆಗ ಕೆಲವೊಮ್ಮೆ ಏನಾಗ್ತದೆ, ನಾವೇನಕ್ಕೂ ಅರ್ಜೆಂಟಲ್ಲಿ ಮೊಬೈಲ್ ತೆಗೆದಿರ್ತೇವೆ, ಡ್ರಾರಲ್ಲಿ ಬಿಟ್ಟು ಹೊರಡ್ತೇವೆ.
ಹ್ಞೂ
ಮನೆಗೆ ಹೋದರೆ ಮೊಬೈಲ್ ಇಲ್ಲ.
ಹ್ಞೂ
ಆ ದಿನ ಏನಾದರೂ ಇಂಪಾರ್ಟೆಂಟ್ ಮೆಸೇಜಸ್ ಕಳಿಸೋದಿರ್ತದೆ ಅಥವಾ ಇನ್ನೇನೋ ಅಗತ್ಯಕ್ಕೆ ಮೊಬೈಲ್ ಬೇಕು.
ಹ್ಞೂ ಹೌದು. ಬೇಕು, ಹೌದು.
ಆದರೆ ಮೊಬೈಲ್ ಇಲ್ಲದೆ ಜೀವನವೇ ನಿಂತು ಹೋಗ್ತದೆ ಅನ್ನೋದಿಲ್ಲ.
ಇಲ್ಲ. ಹ್ಞೂ
ಒಂದು ಏನು ಹೇಳ್ತೇವೆ, ಒಂದು ಹಂತದವರೆಗೆ ಮೊಬೈಲ್ ಖಂಡಿತವಾಗಿಯೂ ಬೇಕು.
ಹೌದು, ಹಂತದವರೆಗೆ ಬೇಕು. ಹ್ಮ್. ಹ್ಮ್.
ಆದರೆ ಮೊಬೈಲೇ ಜೀವನ ಅಲ್ಲ. ಅದು ಹಲವಾರು ಮಂದಿ ಎಡಿಕ್ಟ್ ಆಗಿ ಬಿಡ್ತೆ ಆಗಿ ಆಗಿದೆ.
ಆಗಿದೆ, ಅದು ಸಂಪೂರ್ಣವಾಗಿ ಆಕ್ರಮಿಸಿಕೊಂಡು ಬಿಟ್ಟಿದೆ ಮನಸ್ಸನ್ನು.
ನಿಜ ನಿಜ ನಿಜ, ಮನಸ್ಸನ್ನು ಖಂಡಿತವಾಗಿ ಆಕ್ರಮಿಸಿಕೊಂಡಿದೆ.
ಮನಸ್ಸನ್ನು ಆಕ್ರಮಿಸಿಕೊಂಡಿದೆ. ಹೌದು.
3-4 ಗಂಟೆ ಮೊಬೈಲ್ ಜೊತೆ ಕಳೀತಾರೆ, ಅದರಲ್ಲಿ ಏನೋ ಗೇಮ್ಸ್ ಅಂತೆ, ಅದಂತೆ ಇದಂತೆ, ಆಮೇಲೆ ಅಕೌಂಟ್ಗಳು, ಇನ್ಸ್ಟಾ ಅಕೌಂಟ್ ಅಂತೆ, ಫೇಸ್ಬುಕ್.
ಹೌದು. ಖಂಡಿತ. ಹೌದು.
ಹೌದು, ಬೇಕು, ಎಷ್ಟು ಬೇಕು ಅಷ್ಟು ಮಾತ್ರ ಬಳಸುವ.
ಆದ್ರೂ ಸಹ ಏನನ್ನು ನೋಡ್ತಾರೆ ಅಲ್ಲಿಗೆ, ಅಂದ್ರೆ ಮನಸ್ಸಿನ ಆಳಕ್ಕೆ ಇಳಿಯುವಂಥದ್ದು ಏನೂ ಇಲ್ಲ.
ಹಾ, ಏನೂ ಇರುವುದಿಲ್ಲ, ಖಂಡಿತವಾಗಿಯೂ ಇರುವುದಿಲ್ಲ ಅಲ್ವಾ?
ಮನಸ್ಸೆಲ್ಲೋ ಏನೋ ಯೋಚಿಸ್ತಿರ್ತದೆ. ಈಗ ಏನಾದರೂ ಒಂದು ನೋಡಿದ್ಮೇಲೆ ಅವರಲ್ಲಿ ಉತ್ಸಾಹ ಸ್ಫೂರ್ತಿಯನ್ನು ತುಂಬಬೇಕು, ಅದಿಲ್ಲ, ಭಾವನೆಗಳೇ ಇಲ್ಲ.
ಹಾ, ನಿಜ ನಿಜ, ಇಲ್ಲ ಇಲ್ಲ, ಖಂಡಿತವಾಗಿಯೂ ಭಾವನೆಗಳಿಲ್ಲ.
ಏನನ್ನೋ ಕಳ್ಕೊಂಡ ಹಾಗೆ ಇರ್ತಾರೆ.
ಹಾ, ಈಗ ಈಗ ನಾವು ಈ ನ್ಯೂಸ್ಗಳನ್ನು ನಾವು ಪತ್ರಿಕೆ ತಿರುವಿ ಹಾಕಿ ಓದುವುದಕ್ಕೂ ಈ ನ್ಯೂಸ್ಗಳನ್ನು ಓದುವುದಕ್ಕೂ ವ್ಯತ್ಯಾಸ ತುಂಬ ಇದೆ ಅಲ್ವಾ?
ಹೌದು, ಹೌದು. ವ್ಯತ್ಯಾಸ ಖಂಡಿತ.
ಆ ಪುಸ್ತಕಗಳನ್ನು, ಆ ಹಾಳೆಗಳನ್ನು ಮುಟ್ಟುವಾಗ ಒಂದು ಮನಸ್ಸಿಗೆ ಫೀಲ್ ಆಗ್ತದೆ, ಅದು ಮೊಬೈಲನ್ನು ಮುಟ್ಟುವಾಗ ಆಗುವುದಿಲ್ಲ, ಖಂಡಿತವಾಗಿಯೂ ಆಗುವುದಿಲ್ಲ.
ಹೌದು. ನಿಜ. ಹೌದು. ಹೌದು. ನಿಜ. ಮತ್ತೆ ಈಗೆಲ್ಲ ಈ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹರಡಿಸೋದ್ರಿಂದ ಅದ್ಯಾವುದು ಇದ್ಯಾವುದು, ಸತ್ಯ ಯಾವುದು ಸುಳ್ಳು ಯಾವುದು, ನಿಜ ಒಂದೊಂದ್ಸಲ ಅನ್ಸುತ್ತೆ ಮನುಷ್ಯನ ಮನಸ್ಸು ಸಂಪೂರ್ಣ ಹಾಳಾಗಿ ಹೋಗಿದೆ, ಹುಚ್ಚಿಡಿಯುವಂಥ ಸ್ಥಿತಿ ಇದೆ ಅನ್ಸ್ಬೋದು.
ಹಾಗಾಗಿ ಹಾ, ಮಾಧ್ಯಮಗಳು ಹೌದು, ನಿಜ ನಿಜ, ಹಾ ಹೌದು, ಹಾ <laughs> ನಿಜ
ಯಾಕಂದ್ರೆ ನೋಡಿ, ಚರ್ಚೆ ಮಾಡ್ತಿರ್ತಾರೆ ಯಾವುದನ್ನು, ಸುಳ್ಳು ಸುದ್ದಿಯನ್ನು ಸತ್ಯವನ್ನು ಮಿಕ್ಸ್ ಮಾಡಿಕೊಂಡು ಸತ್ಯ ಯಾವುದಂತಲೇ ಗೊತ್ತಿರೋದಿಲ್ಲ ಅಂತ ಅದೇ ಮಾಧ್ಯಮಗಳು
ಅಲ್ವಾ? ಹಾ, ಅದಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ನಮ್ಮ ಮಾಧ್ಯಮಗಳು. ಒಳಿತು ಕೆಡುಕು ಹೌದು, ಖಂಡಿತವಾಗಿಯೂ ಹೌದು, ಮಾಧ್ಯಮ ತುಂಬ ಒಳ್ಳೆಯ ಕೆಲಸ ಮಾಡ್ತದೆ, ಸಮಾಜದಲ್ಲಿನ ತಪ್ಪು ಒಪ್ಪುಗಳನ್ನು ತಿದ್ದುವ ಕೆಲಸ ಮಾಡ್ತದೆ.
ಮಾಡ್ತದೆ.
ಕೆಲವೊಮ್ಮೆ ಎಲ್ಲಿಯೋ ಸ್ವಲ್ಪ ಹಾದಿ ತಪ್ಪಿದ ಹಾಗೆ ಕೂಡ ಅನುಭವ ಆಗ್ತದೆ ನಮಗೆ ಅಲ್ವಾ?
ಹೌದು, ಹೌದು, ಖಂಡಿತ.
ಹಾ
ಸಮಯ ಮುಗಿತಾ ಬರ್ತಿದೆ ಮೇಡಮ್, ಇನ್ನೊಂದು ಕವನ ವಾಚನ ಮಾಡಿಬಿಡಿ.
ಹಾ ಹಾ, ಖಂಡಿತ ಖಂಡಿತ. ನಾವು ಜೀವನದಲ್ಲಿ ಏನೇನೋ ಕನಸುಗಳನ್ನು ಕಟ್ಕೊಂಡಿರ್ತೇವೆ.
ಹ್ಮ್.
ಕೆಲವರು ಆ ಕನಸುಗಳನ್ನು ನನಸಾಗಿಸಿಕೊಳ್ಳುವಲ್ಲಿ ಅವರು ಸಶಕ್ತರಾಗ್ತಾರೆ, ಕೆಲವೊಮ್ಮೆ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಆ ಇಲ್ಲ ಅನ್ನುವ ಮನಸ್ಥಿತಿಯ ಕುರಿತು ನಾನೊಂದು ಕವನ ಬರೆದಿದ್ದೇನೆ ಇಲ್ಲಿ.
ಹ್ಮ್.
ಮಂಜಾದ ಕಣ್ಣ ಹಿಂದೆ ಕಲ್ಲಾದ ಕನಸುಗಳು ಅಂತ. ಜೀವನವೆಂದರೆ ಅದು ಹಾಗೆ ಹೀಗೆ, ನಮ್ಮ ಜೀವನವೆಂದರೆ ಅದು ಹಾಗೆ ಹೀಗೆ, ಸಿಹಿಯಾದ ಜೇನು ರಸವತ್ತಾದ ರಸಗವಳ, ಕೇಳಲು ಅದೆಷ್ಟು ಹಿತವಾಗಿದೆ. ಸಿಹಿ ಜೇನು ರಸಗವಳ ಪದ ಕೇಳಲದೆಷ್ಟು ಹಿತವಾಗಿದೆ. ಒಳಹೊಕ್ಕು ಕಾಲಚಕ್ರ ತಿರುಗುತ್ತಿರೆ, ಕನಸಿನ ಪೊರೆ ಕಳಚಿ ಬಣ್ಣ ಮಾಸಿ ನಗ್ನ ಸತ್ಯಗಳ ನರ್ತನ ವಾಸ್ತವದಲ್ಲಿ. ನಮ್ಮ ಜೀವನ ಅನ್ನುವುದು ಈ ನಗ್ನ ಸತ್ಯಗಳ ನರ್ತನ. ಅದೃಷ್ಟವಂತರ ಪಾಲಿಗೆ ಈ ಜೀವನವದು ಕಲ್ಲು ಸಕ್ಕರೆ, ನತದೃಷ್ಟರಿಗೆ ಸಕ್ಕರೆ ಇಲ್ಲ ಅದು ಬರೇ ಕಲ್ಲು, ಸಕ್ಕರೆ ಇಲ್ಲ ಅದು ಸವಿಯಿಲ್ಲದ ಬರೇ ಕಲ್ಲು.
ಕನಸುಗಳ ನನಸಾಗಿಸುವ ಬಯಕೆ ಇದ್ದರೂ ಕಾದ ಮರುಗಾಡಂತೆ ಕಾದ ಮರುಳುಗಾಡಂತೆ ಎಲ್ಲವೂ ಬರಡು. ಭಾವನೆಗಳ ಉಸಿರುಗಟ್ಟಿಸಿ ಕಗ್ಗೊಲೆಗೈದು, ನಮ್ಮ ಭಾವನೆಗಳ ಉಸಿರುಗಟ್ಟಿಸಿ ಕಗ್ಗೊಲೆಗೈದು ಸಮಯದ ಜೊತೆ ಮುಖವಾಡದ ಓಟ. ಅಲ್ಪತೃಪ್ತರಾದರೂ ಸರಿ ಫಲವಿಲ್ಲ, ಹಿತಮಿತ ಬಯಕೆಗಳು ನಿಲುಕದ ನಕ್ಷತ್ರಗಳು. ಹಿತಮಿತವಾದ ಬಯಕೆಗಳು ಸಹ ನಿಲುಕದ ನಕ್ಷತ್ರಗಳು. ದೂರದಲ್ಲೇ ಕಂಡು ಆನಂದಿಸಬಹುದು, ಸ್ಪರ್ಶ ಸಾಧ್ಯವೆನಿಸುವುದು ಬರೀಯ ಕನಸು ಮಾತ್ರ. ಕೆಲವೊಮ್ಮೆ ಆ ವಾಸ್ತವದ ಸ್ಪರ್ಶ ಸಾಧ್ಯವಾಗುವುದು ಬರೇ ಕನಸು ಮಾತ್ರ. ಪಾತ್ರ ಯಾವುದೇ ಇರಲಿ ವೇಷ ಕಳಚಿಟ್ಟು ಮರುವೇಷ ತೊಡಬೇಕು. ನಾವು ಬದುಕಲ್ಲಿ ವೇಷ ತೊಡಬೇಕು, ಮತ್ತೆ ಮತ್ತೆ ಮಾರುವೇಷ ತೊಡಬೇಕು. 4 ದಿನಗಳ ನಾಟಕ ರಂಗದಲ್ಲಿ ಪ್ರೇಕ್ಷಕರು ಹಲವು ಮಂದಿ ನಿನ್ನೆದುರಲ್ಲಿ, ಪ್ರೇಕ್ಷಕರು ಹಲವು ಮಂದಿ ನಿನ್ನೆದುರಲ್ಲಿ ಹುಳುಕು ಹುಡುಕಿ ತಿಪ್ಪೆಯಾಗಿಸುವರು, ನಿನ್ನಲ್ಲಿನ ಬರೇ ಹುಳುಕನ್ನು ಹುಡುಕಿ ತಿಪ್ಪೆಯಾಗಿಸುವರು. ತೆಪ್ಪಗಿದ್ದರೂ ಸರಿ ತಪ್ಪು ನೀನೆನ್ನುವರು, ನೀ ತೆಪ್ಪಗಿದ್ದರೂ ಸರಿ ತಪ್ಪು ನೀನೆನ್ನುವರು.
ತುಂಬ ಅರ್ಥಪೂರ್ಣವಾದಂತಹ ಕವಿತೆ ಮೇಡಮ್, ತುಂಬ ಚೆನ್ನಾಗಿತ್ತು. ಆದರೆ ನಮ್ಮ ಸಮಯ ಮುಕ್ತಾಯಗೊಂಡಿತು ಮೇಡಮ್.
ಹಾ, ಖಂಡಿತವಾಗಿಯೂ. ಹಾ,
ತುಂಬ ಚೆನ್ನಾಗಿ ಮಾತಾಡಿದ್ರಿ, ಚೆನ್ನಾಗಿ ನಿಮ್ಮ ಕವಿತೆಗಳು ತುಂಬ ಚೆನ್ನಾಗಿದ್ದವು, ಮಾತಾಡಲಿಕ್ಕೆ ತುಂಬ ಇತ್ತು, ಸಮಯ ಇಲ್ಲ.
ಧನ್ಯವಾದ, ಧನ್ಯವಾದಗಳು. ಹಾ, ನಿಜ.
ತುಂಬ ಖುಷಿಯಾಯಿತು ನಮ್ಮ ಸ್ಪಂದನ ವಾಹಿನಿಗೆ ಬಂದ್ರಿ ನೀವು, ಒಳ್ಳೆಯ ಸಂದೇಶನೂ ಕೊಟ್ರಿ. ಇನ್ನೂ ಸಹ ನಿಮ್ಮಿಂದ ಉತ್ತಮ ಬರಹಗಳು ಬರಲಿ, ನಮ್ಮ ಸಮಾಜಕ್ಕೆ ಕೊಡುಗೆ ಆಗಲಿ ಅಂಥೇಳಿ ಸ್ಪಂದನ ವಾಹಿನಿಯ ಪರವಾಗಿ ನಾನು ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ.
ಧನ್ಯವಾದಗಳು ಮೇಡಮ್, ಇಲ್ಲಿವರೆಗೆ ಕರೆದು ಈ ಅವಕಾಶವನ್ನು ಕೊಟ್ಟದಕ್ಕಾಗಿ ವಾಹಿನಿಯ ಮುಖ್ಯಸ್ಥರಿಗೂ ಸರ್ವರಿಗೂ ಇದರ ಹಿಂದಿರುವ ಎಲ್ಲ ಕೈಗಳಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ, ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.